ಯಾರು ಚಂದಂಗಿ ದಿನ ರುದ್ರ ಓದ್ತಿರೋ, ಯಾರು ಚಂದಂಗಿ ರುದ್ರ ಕೇಳ್ತಿರೋ ಅವ್ರಿಗೆ ದುಃಖ ನಿವಾರಣೆ ಆಕೈತಿ. ರೋದನ ಅಂದ್ರ ಅಳುವುದು.
ಆಕ್ಚುಲಿ ನಾನೊಂದ್ ವಿಷಯ ಹೇಳ್ಬೇಕಿತ್ತು. ನೀವ್ ಇದು ಮಾತು ಹೇಳಿದ್ರಲ್ಲ, ಈಗ ಒಂದು ವಿಷಯ ಹೇಳ್ಬೇಕಿತ್ತು. ಏನಾಯ್ತಂದ್ರ, ನೀವ್ ಹೇಳ್ದಂಗ ರುದ್ರ ಓದ್ತಾ ಇರ್ಬೇಕು, ಏನೇ ಬಂದ್ರುನು ರುದ್ರ ಓದ್ತಾ ಇದ್ರ ನಮ್ ಮೈಂಡ್ ರಿಲ್ಯಾಕ್ಸ್ ಆಗಿರ್ತದ, ಹಂಗ ಹಿಂಗ ಅಂತ ನೀವ್ ಹೇಳಿದ್ರಿ. ಸೊ ಅದನ್ನ ಏನ್ ಮಾಡಿದ ಅಂದ್ರ, ಮೊನ್ನೆ ಒಂದು ಪ್ರಸಂಗ ನಡೀತು ನನ್ ಜೊತೆ. ಚೈನ್ ಇತ್ತು, ಗೋಲ್ಡ್ ಚೈನು, ನಾನ್ ಎಲ್ಲೋ ಬಿಚ್ಬಿಟ್ಟಿಟ್ಟಿದೀನಿ. ಒಂದ್ ವಾರ ಆದ್ರೂ ಅದು ಸಿಗಕ್ ಅಂದ್ರ ನೋಡೇ ಇಲ್ಲ ನಾನು, ಅದ್ರ ಕಡೆ ಗಮನನೇ ಹೋಗಿಲ್ಲ. ಮೊನ್ನೆ ಅಚಾನಕ್ ಆಗಿ ಹುಡ್ಕಕ್ ಸ್ಟಾರ್ಟ್ ಮಾಡೀನಿ, ಎಲ್ಲೂ ಸಿಗವಲ್ದು. ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟು ಎಲ್ಲಂತಾನೆ ದೋಷ ಅಲ್ದೋಯ್ತು, ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲೋಯ್ತು. ಸುಮ್ನ ಆಗ್ಬಿಟ್ಟು ಮಲ್ಕೊಂಡ್ರು ನಿದ್ದಿ ಬರ್ಲೋಯ್ತು. ನೈಟ್ ಎಲ್ಲ ಯೋಚನೆ ಮಾಡ್ಕೊಂಡು ಸುಮ್ನೆ ಆದ. ಸರಿ ಬಿಡು ಅಂತ ಹೇಳ್ಬಿಟ್ಟು ಆಮೇಲೆ ಇವ್ರಂದ್ರು ಹೋದ್ರೋಯ್ತು, ಇದ್ರ ನಮ್ದ್ ಇರ್ತದ, ಇಲ್ಲಾಂದ್ರು ಹೋಗ್ಬಿಡ್ತದ ಬಿಡು, ತಲಿ ಕೆಡ್ಸ್ಕೊಬೇಡದಕ್ಕಂದ್ರು. ಆದ್ರೂ ಮನ್ಸ್ ಒಪ್ತಾನೆ ಇರ್ಲಿಲ್ಲ. ಸರಿ ಅಂತ ಹಂಗೆ ಹೆಂಗೋ ಆತು. ಬೆಳಗಾಯ್ತು, ಎಲ್ಲದಕ್ಕೂ ಸಮಾಧಾನ ಅಂದ್ರೆ ಒಂದ್ ರುದ್ರ ಓದು ಅಂತ ಗುರುಗಳು ಹೇಳಿದ್ರ. ಎದ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡ್ಬಿಟ್ಟು ರುದ್ರು ಚೆನ್ನಾಗ್ ಫುಲ್ ಎಲ್ಲಾನು ಓದ್ಕೊಂಡು ನಿಮ್ ರೆಕಾರ್ಡಿಂಗ್ ಹಾಕೊಂಡ್ ಕೇಳ್ಕೊಂಡ್ ಕುಂತು, ಆಮೇಲೆ ಬುಕ್ ತೆಗೆದ್ಬಿಟ್ಟು ಡ್ರಾನಾಗ ಇಡಕ್ ಹೋಯ್ತೀನಿ, ಚೈನ್ ಅಲ್ಲೇ ಐತಿ.
ವೀರಭದ್ರೇಶ್ವರ ಮನೆ ಕೊಟ್ಟ ಬಿಟ್ಟನ್ರಿ.
ಏ ಸೀರಿಯಸ್ಲಿ ನನ್ಗ ಹೆಂಗಾಯ್ತು ಅಂದ್ರ, ಎಷ್ಟೊಂದು ಟೆನ್ಷನ್ ತಗೊಂಡಿದ್ದ ಅಂದ್ರ ನಾನು ಅಷ್ಟೊಂದ್ ಯೋಚನೆ ಮಾಡ್ಬೇಕಾಗಿರ್ಲಿಲ್ಲ. ಆದ್ರೂ ಅದು ಟೆನ್ಷನ್ ಸ್ಟಾರ್ಟ್ ಆಯ್ತಂದ್ರ ನನ್ಗ ಕಂಟ್ರೋಲ್ ನಾಗೆ ಸಿಗಲ್ಲದಂಗ ಆಗ್ಬಿಡ್ತದ. ಗೊತ್ತಿರ್ತದ ಎಲ್ಲಾನು, ಇದನ್ನ ಇತ್ತು ನಂದು ಬರ್ತದ, ಇಲ್ಲಾಂದ್ರ ಹೋಯ್ತದಂತ ತಿಳ್ಕೊ ಅಂತೀನಿ. ಆದ್ರೂ ಅದು ಏನೋ ಅದ್ರ ಮೇಲೆ ವ್ಯಾಮೋಹ ಜಾಸ್ತಿ ಇತ್ತಂದ್ರ ಹಂಗ ಆಯ್ತದಲ್ಲ, ಗಂಡ ಕೊಡ್ಸಿರೋದು ಹೋಯ್ತಂದ್ರ ಹೆಂಗ ಅಂತ ಆತರ. ಅದಕ್ಕ ತೆಗೆದು ಇದು ಬುಕ್ ಇಡಕಂತ ಒಳಗ್ ಡ್ರಾ ತೆಗಿತೀನಿ, ಅದ್ರಾಗೆ chain.
ಆಯ್ತು
Thank you so much ಗುರುಗಳೇ.
ಆಯ್ತು, ಎಲ್ಲಾನು.
ಅವತ್ತೇ ಗ್ರೂಪ್ ಅಲ್ಲಿ ಯಾವ ಟೈಮ್ ನಾಗ ನಿಮ್ ಯಾವ ಮಾತು ನಮ್ಗ್ ಯಾವ ವರ ಸಿಗ್ತದೋ ಗೊತ್ತಿಲ್ಲ. ಪ್ರತಿಯೊಂದು ನೀವು ಕಳಿಸೋ ಗುರುಗಳ ವಿಷಯಗಳಾಗ್ಲಿ, ಪ್ರವಚನ ವಿಷಯಗಳು ಅದೇ ಹೇಳ್ತಾರ. ನೀವ್ ಹೇಳ್ದಂಗ ಇವತ್ತ ಪೂಜೆ ಮಾಡಕ ಫಸ್ಟ್ ಏನ್ ಬೇಕು ಅಂತ ಕೇಳಿದ್ರು ಗುರುಗಳ, ನೀರ್ ಬೇಕು ಅಂತ. ನನ್ ಬಾಯಿಂದಾನು ಅದೇ ಬಂತು, ಫಸ್ಟ್ ನೀರ್ ಬೇಕು ಲಿಂಗ ಪೂಜೆಕಂತ. ನೀರಲ್ಲ ನೀರ್ ಇರ್ಬೇಕು ಅಂತ ಎಷ್ಟ್ ಅರ್ಥ ಗರ್ಭವಾಗಿ ಮಾತಾಡ್ತಾರಂದ್ರ ನಂಗ್ ಕೇಳತ್ರು ಹಂಗೆ ಇದಾಗ್ಬಿಡ್ತದ. ನಿಮ್ ಮಾತು ಅಷ್ಟೇ, ಅವ್ರ ಮಾತು ಅಷ್ಟೇ. ನಮಗ್ ಬಾಳ್ ಖುಷಿ ಐತಿ ನಿಮ್ಮಂತ ಗುರುಗಳನ್ನ ನಾವ್ ಪಡೆದಿದ್ದಕ್ಕ.
ಆಯ್ತು.